ಹಾಯ್ ಹಲೋ ನಮಸ್ಕಾರ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದು ನೂರು ದಿನಕ್ಕೆ ಕಾಲಿಟ್ಟಿದೆ. ಹಾಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದು ಗ್ರಾಂಡ್ ಫಿನಾಲೆಗೆ ಇನ್ನು ಮೂರು ವಾರಗಳು ಬಾಕಿ ಉಳಿದಿದೆ. ಸ್ಪರ್ಧಿಗಳಿಗೆ ಈ ಮೂರು ವಾರ ತುಂಬಾನೇ ಮುಖ್ಯವಾಗಿದೆ. ಹಾಗೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ರೋಚಕ ಟಾಸ್ಕ್ಗಳು ಆರಂಭವಾಗಿದೆ. ಗೆಲ್ಲಲು ಎಲ್ಲರೂ ಸಾಕಷ್ಟು ಪ್ರಯತ್ನ ಮಾಡ್ತಿದ್ದಾರೆ. ಹಾಗೆ ಸರಣಿ ಟಾಸ್ಕ್ಗಳನ್ನು ಬಿಗ್ ಬಾಸ್ ಮನೆಯಲ್ಲಿ ನಡೆಯುತ್ತಿದೆ. ಹದಿನೈದನೇ ವಾರದಲ್ಲಿ ಒಂಬತ್ತು ಸ್ಪರ್ಧಿಗಳ ಪೈಕಿ ಐದು ಜನ ನಾಮಿನೇಟ್ ಆಗಿದ್ದಾರೆ. ಟಿಕೆಟ್ ಟು ಹೋಮ್ ಫಲಕ ಪಡೆದು ಈ ವಾರ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆಗಿರುವ ಸ್ಪರ್ಧಿಗಳು ಅಂದರೆ dhanraj, mokshitha pai, chaitra kundapura, bhavyagowda, trivikram ಅವರು. ಸೊ ಇದರಲ್ಲಿ chaitra kundapura ಅವರು ಈ ವಾರ ಹೋಗ್ಬೋದು. ಯಾಕಂದರೆ ಅವರಿಗೆ ಹದಿಮೂರನೇ ತಾರೀಕಿಗೆ ಕೋರ್ಟ್ ಇದೆ, ಅದರಿಂದ ಹೋಗ್ಬೋದು ಅಂತ ಅಂದ್ಕೊತೀನಿ. ಬಟ್ ಅವರು ಟಿ ಆರ್ ಪಿ ಮೆಟೀರಿಯಲ್ಲು ಇಟ್ಕೊಂಡ್ರು ಇಟ್ಕೊಬೋದು. ಸೊ ಈ ವಾರ ಯಾರಿಗೆ ಪಾಸ್ ಆಗುತ್ತೋ ಯಾರಿಗೂ ಗೇಟ್ ಪಾಸ್ ಆಗುತ್ತೋ ನೋಡಬೇಕು. ಹಾಗೆ ನಿಮ್ಮ ನೆಚ್ಚಿನ ಸ್ಪರ್ಧಿಗಳನ್ನು ಬಿಗ್ ಬಾಸ್ ಮನೆಯಲ್ಲಿ ಉಳಿಸಲು ಹೋಗಿ ವೋಟ್ ಮಾಡಿ. ಹಾಗೆ ಈ ವಾರ ಮನೆಯಲ್ಲಿ ಸುರಕ್ಷಿತವಾಗಿ ತಮ್ಮ ಸ್ಥಾನ ಭದ್ರ ಮಾಡಿಕೊಂಡ ಸ್ಪರ್ಧಿಗಳು ಅಂದರೆ ರಜತ್, gouthamijadav, hanumantha, ugram manju ಅವರು ಹದಿನೈದನೇ ವಾರದಲ್ಲಿ ನಾಮಿನೇಟ್ ಆಗಿಲ್ಲ. ಹಾಗೆ ಮಹಿಳಾ ಸ್ಪರ್ಧಿ ಎಲಿಮಿನೇಷನ್ ಆಗೋದು ಬಹುತೇಕ ಖಚಿತ ಅಂತಲೇ ಹೇಳ್ಬೋದು. ಹೋಗಿ ನಿಮ್ಮ ಫೇವ್ರೆಟ್ ಸ್ಪರ್ಧಿಗೆ ವೋಟ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಈ ವಾರ ಈ ಐದು ಜನದಲ್ಲಿ ಯಾರು ಹೋಗ್ಬೋದು ಮನೆಗೆ ಅಂತ ಕಮೆಂಟ್ ಮಾಡಿ.